ಗೈಸ್ ನಮಸ್ತೆ, ನಾನು ನಿಮ್ಮ ನಂದೀಶ ತುಮಕೂರು. ನೀವು ನೋಡ್ತಿರೋದು N for Nandi Kannada YouTube channel. ಎಷ್ಟೊಂದು ದಿವಸದಿಂದ ತೆಂಗಿನಕಾಯಿ ಸಿಪ್ಪೆಕಾಯಿ ರೇಟ್ನ ಅಪ್ಡೇಟ್ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಹಂಗಾಗಿ ಇವತ್ತು ನಾನು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಪಿಗೆಗೆ ಬಂದಿದ್ದೀನಿ. ಇವತ್ತು ಇಲ್ಲಿ ಜನಗಳೆಲ್ಲ ಏನು ಮಾತಾಡ್ತಾವ್ರೆ ಅಂದರೆ, ಕೇರಳದಿಂದ ಎಲ್ಲ ಕರ್ನಾಟಕಕ್ಕೆ ಕಾಯಿ ಬಂದ್ಬಿಟ್ಟಿದೆಯಂತೆ, ಹಂಗಾಗಿ ಕಾಯಿ ರೇಟ್ ಕಮ್ಮಿ ಆಗ್ತಾ ಇದೆಯಂತೆ, ತೊಗೊಳೋರೇ ಬರ್ತಾ ಇಲ್ವಂತೆ. ಹಂಗಾಗಿ ಇವತ್ತಿನ ಕಾಯಿ ರೇಟ್ ಎಷ್ಟಾಗುತ್ತೆ ಅಂತ ನೋಡೋಣ ಬನ್ನಿ.
30,000.
ಅದೇ ರೇಟಿಗೆ ಬರ್ತದ ಅವ್ರಿಗೆ.
36. 30,500, 31,500, 32,000, 32 500, 32.5, 33,500, 34,000, 34, 34,000, 100, 200, 500, 34.5, 600, 700, 35,000, 35, 100, 200, 300, 500, 35, 500, 600, 700, 36,000, 36, ಬಿಸಿಲು. 35, 36, 36,000, 100, 200, 500, 36, 500, 36,500, 37,000, 37, 100, 200, 500, 37.5, 37.5, 600, 700, 38,000, 38 RTP.
ಈಗ ಸಂಜೆ ಕೊಡು, ಎತ್ತೀನಿ ನೋಡಿ. ಆಯ್ತು. ಹೇಳ. ಇವ್ರು ಸಣ್ಣ ತೆಗ್ದಿಲ್ಲ. ಹ್ಞೂ, ಬೇಕಣ್ಣ.
ಸಣ್ಣ ಐತೆ, ಸಣ್ಣ ಬಿಟ್ಟೆ.
ಸಣ್ಣ ಬಿಟ್ಟಿ ಕಣ್ರಪ್ಪ.
ಕಳಿಸ್ತೀಯ ಈಗ? ಹಾ.
ಸಣ್ಣ ತೆಗ್ದಾಕದ?
ಏ, ಇವತ್ತು ತೆಗಿಬೇಕು.
ತೆಗ್ದಾಕ್.
ಹಾ.
ಏ, ಸಣ್ಣ ಬಿಟ್ಟಿ ಹೇಳ್ತಾ ಇಲ್ವಾ?
ಸಣ್ಣ ಬಿಟ್ಟು ತೆಗ್ದಾಕ್.
ಹ್ಞೂ, ಕಳ್ಸೋಣ ಕಳ್ಸೋಣ, ಈಗಲೇ ಕಳ್ಸ.
ಸಣ್ಣ ತೆಗಿತಾರಂತೆ. ಹ್ಮ್, ಸಣ್ಣ ತೆಗಿತಾರಂತೆ.
ಸಣ್ಣ ಏನ್ ರೇಟು?
ಆ.
ಸಣ್ಣ ಏನ್ ರೇಟು?
ಸಣ್ಣ ಹೇಳ್ರಿ.
ಹೇಳ್ಬೇಕು, ನಾವೇನ್ ಹೇಳಂಗಿಲ್ಲ.
15 ರೂಪಾಯಿ.
ಹ್ಞೂ, ಸರಿ ಸರಿ, ಆಯ್ತು.
ಸಣ್ಣ 15. ಎಷ್ಟಾರ ಬರ್ಲಿ.
50 ಬರ್ಲಿ, 110 ಬರ್ಲಿ.
50 ಬರ್ಲಿ, 10 ಬರ್ಲಿ, 20 ಬರ್ಲಿ.
ಆಯ್ತು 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 ಆಯ್ತು.
ಹ್ಮ್, 15 ಸಣ್ಣ.
ಬರ್ದಲ್ಲಿ ಇದ್ರು ಇರ್ಲಿ.
ಹ್ಮ್, ಯಾರ್ ದೊಡ್ಡ ರಾಶಿ ಯಾರಿಗಾಗುತ್ತೋ ಸಣ್ಣ ಅವ್ರಿಗೆ.
35,000.
ಹಾ.
35,000.
ಹಾ, 35,000.
800 ಇದ್ದಷ್ಟೇ.
36,000.
7,000.
7,000, 7.5.
8,000.
8,000, 8.5, 8.5.
ಕೊಡಪ್ಪ, 100 ರೂಪಾಯಿ ಹಾಕಿ.
8 600, 700.
ಹಾಕು ಇನ್ನೊಂದು.
900, 9,000, 39,000.
ಕೊಡಿ ಇನ್ನೊಂದು ಇನ್ನೊಂದು 100 ರೂಪಾಯಿ ಹಾಕು.
100, 200, 300, 400 ರೂಪಾಯಿ. 39, 400, 500 ರೂಪಾಯಿ, 600, 39, 600.
ಹಾಕು. 40,000.
40,000, 40,000, 40,000, 40,100.
500.
500 ರೂಪಾಯಿ. 40 500 RTP.
ಸಣ್ಣ ತೆಗಿ ನೋಡಿ, ಇದನ್ನ ತೆಗಿಬೇಕು ಮತ್ತೆ.
ತೆಗಿಯೋಣ.
ಇದ್ರಾಗ ಏನು ಇಲ್ಲ.
40, 40 500 RTP.
ಲಾಸ್ಟ್ ಹಾಕಿ ಬಂದಿಟ್ಕಣ ಯಾವ.
ಕಟ್ಟಮಾಲು 25.
ಏನ್ರಿ? 26 26 26 27 27 28 29 30 30,000 30 100 200 300 400 500 ರೂಪಾಯಿ.
1,000.
1,000 1 100 500 2,000 2.5 3,000 35
500. 500. ಕೊಡ.
35 100 35 100 35 100 200 200 300 400 500 600 35 600 700 800 900.
ಬರಾಬರಿ ಮಾಡಿ ಬರೀಲೇ.
ಎಷ್ಟು? 36 36 100.
ಸೇರ್ಸ್ ಬರೀಲೇ ಸ್ವಲ್ಪ.
200 300 400 500 ರೂಪಾಯಿ.
100 ರೂಪಾಯಿ ಸೇರ್ಸ್ ಬರೀ.
700 ರೂಪಾಯಿ. 36 700 SN. ಕಳ್ಳು ಸುರ್ಕೊಂಬಂದ ಟಿಪ್ಪರ್ ಎತ್ತಿ ಕಳ್ಳು ಸುರ್ಕೊಂಬಂದ.
ನಮ್ಮರೇ.
ಯಾರು ಇಲ್ಲ.
ಎಲ್ಲ ಅವ್ರೆ ಕೂಗ್ರಿ.
ನೀವು ಹಳೆ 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 ತಲೆಗಳು.
ಕಡೆ ಬಾಕಿ ಕೊಡೋರು ಇಲ್ವರಿ?
ಓ, ಬಾಕಿ ಕೊಡೋರು ಬರ್ತಾರೆ, ಮುಂದೆ ಬರ್ತಾರೆ ಹೇಳು.
ತಿರ್ಗಿ ಬಂಡವಾಳ ಹಾಕ್ಬೇಕಾ?
ಹ್ಞೂ, ಹಳೆ ತಲೆ ಹುಡುಕ್ಬೇಡಿ ಅಂತ ಅದೇ ಹೇಳಿದ್ದು, ಹೊಸ ತಲೆ ಹುಡುಕ್ರಿ, ಹಳೆ ತಲೆ ಇಲ್ಲ ಅಂತ.
ಹೇಳ್ರಪ್ಪ, ಬೋಲ್ ಹೇಳ್ರ.
ಮುಂಚೆ ಹೇಳಕ್ಕಾಗಲ್ಲ, ಹಳೆ ತಲೆಗಳು ಯಾವ್ದು ಇಲ್ಲ ಅಂತ.
ಎಷ್ಟು?
ಹೇಳ್ ಪ್ರಮೋದ.
ಬರ್ಕೊಳಪ್ಪ.
600.
35,000, 35,000.
40,000 ಕಣ್ರಿ.
40,000. 40,000. ಅದು ನಿನಗೇನಾಗಬೇಕಾಗತ್ತೆ? ಆ 10 ಪುಟ್ಟ ನನಗೆ ಬಿಟ್ಟು ನಿಮ್ಗೂ ಆ ರುದ್ರಾಕ್ಷನ ನೋಡ್ಬಿಟ್ರೆ ಬರ್ತೀರಾ ಬಜಾರ್ಗೆ. ಒಂದ್ ದಿವ್ಸ ಒಂದ್ ಕಾಯಿ ತಗೊಂಡೋಗಲ್ಲ. ಯಾವಂದಾರ ಸಿಕ್ಕಿರಿ ಪೂರ್ತಿ ನೋಡಿಸ್ಬಿಡ್ತೀರಾ ನೀವು. ನಿಮ್ಗೆ ಸೇರ್ಸದೆ ತಪ್ಪು.
ಹಾಕ್ರಿ ಹಾಕ್ರಿ, ಹಾಕೊಂಬರ್ರಿ, 500 ಮಾಡಿ.
40,000.
500 ಮಾಡಿ ಹಾಕೊಂಬರ್ರಿ.
500.
600.
600. 41, 41,000.
ಕೊಡು RTP.
ಇದೀರಾ? ಇಲ್ಲ, ಇದೀವಿ. ಇನ್ನು 41,200, 300, 400, 500. 41,500.
ಅಷ್ಟೇ, ಇನ್ಯಾರು?
42,000 ಕಣ್ರಿ.
42,000.
100 ರೂಪಾಯಿ.
100, 42 100. RTP. ಹೇಳ ಹೇಳ ಸರಸರ್.
35.
35,000.
ಪೇಪರ್ ಮೇಲೆ ಬರ್ಕೋ, ಆಮೇಲೆ ಕಾಯಿ ಮೇಲೆ.
35,000.
ಯಾಕ್ರಿ 500 ಹಾಕೊಂಡ್ ನಡಿ.
35,000.
36,000.
6,000, 600, 36,100. ಏನ್ರಿ ಸಾಹೇಬ್ರೆ? 100, 200, 300, 400, 500, 36,500.
600.
600, 700.
800.
800, 900, 7,000, 100, 200, 37,200, 300, 400, 500.
1000. 200. 400. 38,000.
38,000 ಟಿ.
38,000, 100, 200, 500, 600, 700, 800.
38 800, 900, 9000, ವರೆ 9 600, 700, 800, 40,000. TMS. 16,000, 17,000. ಬೇಡವಾ? TMS 10ಕ್ಕೆ ಬರೀತೀನಿ ಬಿಡ್ರಿ. ಎಷ್ಟಣ್ಣ? ಅದು RTC. ಎಷ್ಟಣ್ಣ? ಬಾಯ್ ಬಿಡ್ರಿ.
ಮೋಸ.
30,000. 100, 200, 500, 5,000, 35,000, 6,000, 100, 200, 500, 7,000, 100, 200, 500, 600, 700, 8,000, 8,000, 100, 200, 500, 600, 700, 9,000, 100, 200, 500, 600. KM. ಇದೇನಪ್ಪ ಎಳ್ಸ ಇದು? ಒಂದು 12,000ಕ್ಕೆ ಸಾಹೇಬ್ರು ಬರ್ಕೋ. 15,000ಕ್ಕೆ.
ಸೇಮ್ಗ್ಯಾ?
ಅಲ್ಲ, SN.
Yediyur.
SN. ಎಷ್ಟಣ್ಣ ಕೊಬ್ಬರಿ? ಅಲ್ಲ, ಕಾಯಿ, ಕೊಬ್ಬರಿಕಾಯಿ ಅಂತ ಹೇಳಿ.
ಕಾಯಿ ಕಾಯಿ ಕಾಯಿ. 20,000.
20,000.
ಒಂದು.
1,000, 500.
25 ಹೇಳ್ರಿ.
25,000, 500, 600, 700, 6,000,
26.
7,000, 7,000, 100, 200, 500, 8,000, 8,000, 100, 200, 500, 9,000, 30,000, 100, 200, 500, 600, 1,000, 1,000, 100, 200, 500, 2,000.
30,000 ಹೇಳ್ರಿ.
ಏನಣ್ಣ? 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ, 900, 3,000. TMS.
ಎಷ್ಟಾಯ್ತು?
33.
33.
ಎಷ್ಟಣ್ಣ ಕೊಬ್ಬರಿಕಾಯಿ? ನೋಡಿ, ಎಲ್ಲ ಟೈಟ್ ಆಗಿರೋದು ಅದರಿಂದ ಅದು.
37,000.
37,900.
38,000 ಹೇಳ್ರಿ.
38,900, 39,900.
40,000 ಹೇಳ್ರಿ.
40,900.
100.
41,000, 41,000. ಹಣ ಕೈ ಬಿಡಿ, ಇನ್ನು 500 ಮುಂದ್ಕೊ ಹೋಗ್ತಾ ಇತ್ತು. 41.5, 41.5.
ರವಿದು 41.5, 42,000, 42,000.
101.
100, 200, 300, 500. ಯಾರಣ್ಣ? ಯಾರು ನಗೋದು? ನಕ್ರೆ ನಿಮ್ಗೆ ಬಿಟ್ಬಿಡ್ತೀನಿ ಈಗ. 42,500. ಏನಣ್ಣ ಇಂದು? 42,500 XLN.